ಅಕ್ರಮ ಮದ್ಯ ಮಾರಾಟ ನಿಷೇಧ ಮಾಡಲು ಜನಜಾಗೃತಿ ಸಭೆ ಕಡ್ಲೆಗುಡ್ಡು ಗ್ರಾಮ, ಚಿತ್ರದುರ್ಗ ತಾಲೂಕು, ಜಿಲ್ಲೆಯಲ್ಲಿ KRS ಪಕ್ಷದ ಗೌರವ ಅಧ್ಯಕ್ಷರಾದ ರವಿ ಕೃಷ್ಣಾರೆಡ್ಡಿ ಅವರ ನೇತೃತ್ವದಲ್ಲಿ ಮದ್ಯಪಾನ ತ್ಯಜಿಸಿ ನಿಮ್ಮ ಮಕ್ಕಳ ಮತ್ತು ನಿಮ್ಮ ಸಂಸಾರವನ್ನು ನೀವೇ ಉಳಿಸಿ, ಬೀರು ಬೇಡ ನೀರು ಬೇಕು ಎಂಬ ಘೋಷಣೆ ಕೂಗುತ್ತಾ ಗ್ರಾಮದ ರಸ್ತೆಯಲ್ಲಿ ಪಥಸಂಚಲನ ನಡೆಸಿ ಜನಜಾಗೃತಿ ಅಭಿಯಾನ ಮಾಡಲಾಯಿತು. ಈ ಸಂದರ್ಭದಲ್ಲಿ KRS ಪಕ್ಷದ ಗೌರವಾಧ್ಯಕ್ಷರು, ರಾಜ್ಯ ಮಹಿಳಾ ಘಟಕ ಅಧ್ಯಕ್ಷರು, ರಾಜ್ಯ ಮಹಿಳಾ ಘಟಕದ ಉಸ್ತುವಾರಿ, ರಾಜ್ಯ ಕಾರ್ಯನಿರ್ವಾಹಕ ಸದಸ್ಯರು, ರಾಜ್ಯ ಯುವ ಘಟಕ ಅಧ್ಯಕ್ಷರು, ರಾಜ್ಯ ಸಂಘಟನಾ ಕಾರ್ಯದರ್ಶಿ, ಜಿಲ್ಲಾ ಮಹಿಳಾ ಘಟಕ ಹಾಗೂ KRS ಪದಾಧಿಕಾರಿಗಳು, ಸೈನಿಕರು ಹಾಗೂ ಗ್ರಾಮಸ್ಥರು ಭಾಗಿಯಾಗಿದ್ದರು.
ನೀರು ಬೇಡ, ನೀರು ಬೇಡ, ಸಾರಾಯಿ ಬೇಡ, ಸಾರಾಯಿ ಬೇಡ, ಜಾರಿ ಮಾಡಿ, ಜಾರಿ ಮಾಡಿ,
ನೀರು ಬೇಕು, ನೀರು ಬೇಕು, ಶಿಕ್ಷಣ ಬೇಕು, ಶಿಕ್ಷಣ ಬೇಕು. ಮದ್ಯ ನಿಷೇಧ ಜಾರಿ ಮಾಡಿ,
ಜಾರಿ ಮಾಡಿ, ಜಾರಿ ಮಾಡಿ,
ಮದ್ಯ ನಿಷೇಧ ಜಾರಿ ಮಾಡಿ.
ಹೆಂಡ ಕುಡಿಸಿ ಬಡ ಕುಟುಂಬಗಳನ್ನು ಕೊಲ್ಲುತ್ತಿರುವ ಸರ್ಕಾರಕ್ಕೆ
ಧಿಕ್ಕಾರ, ಧಿಕ್ಕಾರ.
ಹೆಂಡ ಕುಡಿಸಿ ಬಡ ಕುಟುಂಬಗಳನ್ನು ಕೊಲ್ಲುತ್ತಿರುವ ಸರ್ಕಾರಕ್ಕೆ.
ಕಾರ್ಯಕ್ರಮದಿಂದ ನಮ್ಗೆ ಏನೂ ಲಾಭ ಇಲ್ಲ. ಆದ್ರೆ ಇಲ್ಲಿವರೆಗೂ ಯಾಕೆ ಬಂದಿದೀವಿ ಅಂತಂದ್ರೆ, ಮೊದಲು ನಿಮ್ಮಲ್ಲಿ ಅರಿವನ್ನ ಮೂಡಿಸ್ಬೇಕು. ಇಲ್ಲಿ ಆಗ್ತಾ ಇರುವಂತಹ ಅಕ್ರಮ ಮದ್ಯ ಅನ್ನೋದು ನಿಮ್ಮ ಕುಟುಂಬಗಳಲ್ಲಿ ಬಂದು ಯಾವ ರೀತಿ ತೊಂದರೆಗಳನ್ನ ಮಾಡ್ತಾ ಇದೆ ಅಂತ ಅರಿವನ್ನ ಮೂಡಿಸೋದಿಕ್ಕೆ ಇವತ್ತು ಬಂದಿದ್ದೀವಿ. ಅದೇ ನಿಟ್ಟಿನಲ್ಲಿ ತಪ್ಪು ಮಾಡುವಂತವ್ರಿಗೆ ಶಿಕ್ಷೆ ಆಗ್ಬೇಕಾ ಆಗ್ಬಾರ್ದಾ? ಜೋರಾಗಿ ಬರ್ಬೇಕು. ಆಗ್ಬೇಕಾ ಆಗ್ಬಾರ್ದಾ? ಇಲ್ಲಿರುವಂತವರಲ್ಲಿ ಕೆಲವೊಂದು ವಯಸ್ಸಾಗಿರೋರ್ನ ನೋಡಿದ್ರೆ ನನ್ನ ಅಜ್ಜಿ ತಾತಂದ್ರ ತರ ಅನ್ನಿಸ್ತೀರ. ನನ್ ಸಣ್ಣ ವಯಸ್ಸಲ್ಲಿ ನನ್ನ ಅಜ್ಜಿ ತಾತಂದ್ರ ನಾನೇನಾದ್ರೂ ಅವ್ರ ಮನೆಗೆ ಹೋದ್ರೆ ಹೇಳ್ಕೊಡ್ತಾ ಇದ್ರು, ಏನಮ್ಮ ಚೆನ್ನಾಗಿದ್ಯಾ, ಮನೆಗೆ ಯಾರಾದ್ರೂ ಬಂದ್ರೆ ಗೌರವಯುತವಾಗಿ ನಡ್ಕೋಬೇಕು, ಚೆನ್ನಾಗಿದ್ದೀರಾ ಅಂತ ಕೇಳ್ಬೇಕು, ಊಟ ಕೊಡ್ಬೇಕು ಅಂತ ಹೇಳಿ. ಆದ್ರೆ ಇವತ್ತು ಎಷ್ಟು ಜನ ಮನೆಯ ಮಕ್ಕಳು ಈ ಒಂದು ಸಂಸ್ಕಾರವನ್ನ ಬೆಳೆಸ್ಕೊಂಡು ಹೋಗ್ತಾ ಇದ್ದಾರೆ. ಮತ್ತೆ ಇನ್ ಕೇಸ್ ನೀವು ಹೇಳ್ಕೊಟ್ರು ಅವರು ನಿಮ್ಮನ್ನ ಫಾಲೋ ಮಾಡ್ತಾ ಇಲ್ಲ ಅಂತ.